Hello, good morning, ಎಲ್ಲರೂ ಹೇಗಿದ್ದೀರಾ? Welcome to my mini vlog. ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ, ಎಲ್ಲಿ, ಏನು ಅನ್ನೋದನ್ನ ನನ್ನ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಮುಂಚೆ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಇಲ್ಲಿ ನಾನು ಮೈಸೂರು ಒಂಟಿಕೊಪ್ಪಲ್ನಲ್ಲಿರುವಂತಹ TKS Iyengars ಅನ್ನುವಂತಹ ಪ್ಯೂರ್ ವೆಜ್ ಹೋಟೆಲ್ಗೆ ಬಂದಿದ್ದೀನಿ. ನನಗಂತೂ ಪ್ಯೂರ್ ವೆಜ್ ಫುಡ್ ತಿನ್ನಬೇಕು, ಅದರಲ್ಲೂ ಟ್ರೆಡಿಷ್ನಲ್ ಅಥೆಂಟಿಕ್ ಫುಡ್ ತಿನ್ನಬೇಕು ಅಂತಂದರೆ ಈ ಹೋಟೆಲ್ಗೆ ಬಂದ್ಬಿಡ್ತೀನಿ ನನ್ನ ಮಗನ ಜೊತೆ. ತುಂಬಾ ಚೆನ್ನಾಗಿರುವಂತಹ ಒಳ್ಳೊಳ್ಳೆ ಫುಡ್ನ ಇಲ್ಲಿ ಮಾಡ್ತಾರೆ. ಉದಾಹರಣೆಗೆ ರಾಗಿ ಆಲೂಬಾಯಿ, ಅಕ್ಕಿ ಆಲೂಬಾಯಿ, ನುಚ್ಚಿನುಂಡೆ, ಈ ರೀತಿ ಒಂದಷ್ಟು ಫುಡ್ಸ್ಗಳೆಲ್ಲ ಸಿಗುತ್ತೆ. ನಾವಿಲ್ಲಿ ಇವತ್ತು ರವೆ ಇಡ್ಲಿ, ಬಿಸಿಬೇಳೆಬಾತು, ಪುಳಿಯೋಗರೆ, ನುಚ್ಚಿನ ಹುಂಡೆ, ಹಾಗೆ ಪೊಂಗಲ್ ಇಷ್ಟು ತೊಗೊಂಡ್ವಿ. ತುಂಬಾ ರುಚಿಯಾಗಿತ್ತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವೀಗ ಮೈಸೂರಿಂದ ಬನ್ನೂರು ಕಡೆಗೆ ಹೋಗ್ತಾ ಇದ್ದೀವಿ. ತುಂಬ ಜನಕ್ಕೆ ನಾಗರ್ ಸಿಕ್ಕು, ಸರ್ಪ ಸುತ್ತು ಅಂತ ಹೇಳಿ ಚರ್ಮದ ಸಮಸ್ಯೆಗಳಾಗುತ್ತೆ. ಅಂಥವರು ಒಂದು ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನ ಬಂದು ಮತ್ತಿತಾಳೇಶ್ವರ ದೇವಸ್ಥಾನ ಅಂತ ಹೇಳಿ ತುಂಬಾನೇ ಪ್ರಸಿದ್ಧವಾದಂತಹ ಫೇಮಸ್ ಟೆಂಪಲ್ಲು. ಬನ್ನೂರಿಂದ ಸ್ವಲ್ಪನೇ ಸ್ವಲ್ಪ ದೂರ ಸಿಗುತ್ತೆ. ಈ ದೇವಸ್ಥಾನಕ್ಕೆ ಇವತ್ತು ನಾನು ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾ ಇದ್ದೀನಿ. ಟೈಮ್ ಸಿಕ್ಕಿದಾಗ ನಮ್ಮ ಮೈಸೂರು ಸರೌಂಡಿಂಗಲ್ಲೇ ಇರುವಂತಹ ಒಂದಷ್ಟು ದೇವಸ್ಥಾನಗಳಿಗೆ ನಾವು ಹೋಗ್ತಾ ಇರ್ತೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಸಾಕ್ಷಾತ್ ಆ ಪರಮೇಶ್ವರನ್ ದೇವಸ್ಥಾನ. ಯಾರಿಗೆಲ್ಲ ಸ್ಕಿನ್ ಪ್ರಾಬ್ಲಮ್ ಇದೆಯೋ ಅಂಥವರು ಒಂದು ಸಲ ಈ ದೇವಸ್ಥಾನಕ್ಕೆ ಹೋಗೋ ಮುಖಾಂತರ ಆ ದೇವರ ದರ್ಶನ ಮಾಡಿ, ಅಲ್ಲಿರುವಂತಹ ನಾಗರ್ಕಲ್ಗೆ ಹಾಲಿಂದ ಅಭಿಷೇಕ ಮಾಡಿ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆಲ್ಲ ಸ್ಕಿನ್ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ ಅನ್ನೋದು ಒಂದು ಪ್ರತೀತಿಯಾಗಿದೆ. ನಾನಿವತ್ತಿಲ್ಲಿ ಮಿನಿ ಬ್ಲಾಗ್ ಮಾತ್ರ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ದೇವಸ್ಥಾನದ ವಿಶೇಷತೆ ಪೂರ್ತಿಯಾಗಿ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದೆಯೋ ಅಂಥವ್ರು ನನಗೆ ಕಮೆಂಟ್ ಮಾಡಿ, ಖಂಡಿತ ಒಂದು ಲಾಂಗ್ ವಿಡಿಯೋ ಕೂಡ ಮಾಡ್ತೀನಿ. ಜಸ್ಟ್ ದೇವಸ್ಥಾನದ ಒಳಗಡೆಗೆ ಎಂಟ್ರಿ ಆಗಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ, ಎಷ್ಟು ವೆಹಿಕಲ್ಸ್ ನಿಂತಿದೆ ಅಂತ. ಜೊತೆಗೆ ಇಲ್ಲಿ ನೋಡಿ ಎಷ್ಟು ಜನ ನಾಗರ್ಕಲ್ಗಳನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಈ ಒಂದು ಸ್ಕಿನ್ ರಿಲೇಟೆಡ್ ಏನೇ ಪ್ರಾಬ್ಲಮ್ಸ್ ಇದ್ರೂ ಈ ದೇವಸ್ಥಾನಕ್ಕೆ ಬರೋ ಮುಖಾಂತರ ದೇವರ ಪೂಜೆ ಮಾಡಿ ಈ ಸಮಸ್ಯೆಗಳನ್ನ ಬೇಗ ಗುಣಪಡಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಅದಕ್ಕೆ ಈ ಮಿನಿ ಬ್ಲಾಗ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಇಟ್ಟಿರುವಂತಹ ಈ ಒಂದು ಮಣ್ಣು ಪ್ಯಾಕೆಟ್ಸ್ ಮಾಡಿಟ್ಟಿದಾರಲ್ಲ, ಅದರಲ್ಲಿ ಉತ್ತದ ಮಣ್ಣಿದೆ, ಅದ್ರ ಜೊತೆಗೆ ಒಂದು ಆಯಿಲ್ ಬಾಟಲ್ ಕೊಡ್ತಾರೆ. ಇದನ್ನ ನಿಮ್ಗಾಗಿರೋ ಸ್ಕಿನ್ ಪ್ರಾಬ್ಲಮ್ ಮೇಲೆ ಅಪ್ಲೈ ಮಾಡೋದ್ರಿಂದ ಆದಷ್ಟು ಬೇಗ ಗುಣ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಇಲ್ಲಿ ದೇವಸ್ಥಾನ ವಾರದಲ್ಲಿ ಗುರುವಾರ ಮತ್ತು ಭಾನುವಾರ ಮಾತ್ರ ಓಪನ್ ಇರುತ್ತೆ, ಬೇರೆ ದಿನಗಳು ಕ್ಲೋಸ್ ಇರುತ್ತೆ. ಜೊತೆಗೆ ಇಲ್ಲಿ ಅರ್ಕೆಗಳಿರುವಂಥವರೆಲ್ಲ ತುಂಬಾ ಜನ ಬಂದು ಫ್ಯಾಮಿಲಿ ಜೊತೆ ಅನ್ನ ಸಾರು, ಪಾಯಸ, ವಡೆ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಅವರು ಕೂಡ ಊಟ ಮಾಡಿಕೊಂಡು ಹೋಗ್ತಾರೆ. ಇವತ್ತಿನ ನನ್ನ ಮಿನಿ ಬ್ಲಾಗ್ ಹೀಗಿತ್ತು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much for watching my video. Bye bye.